ನಮಸ್ಕಾರ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ಜಲಸಂಪನ್ಮೂಲ ಇಲಾಖೆಯ S D A backlog notification ಏನಾಗಿತ್ತು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ, ಅದಕ್ಕೆ ಸಂಬಂಧಪಟ್ಟಂತೆ ಈಗ ತಾತ್ಕಾಲಿಕ ಆಯ್ಕೆ ಪಟ್ಟಿಯನ್ನು ಬಿಟ್ಟಿದ್ದಾರೆ. ಇಪ್ಪತ್ತೇಳನೇ ತಾರೀಕು ಜೂನು ಬಿಟ್ಟಿರುವಂಥದ್ದು. ಸೊ ಇದರಲ್ಲಿ ನಿಮಗೇನಾದರೂ ಅಬ್ಜೆಕ್ಷನ್ ಇದ್ದರೆ, ಸೊ ನೀವು ಇಪ್ಪತ್ತೇಳನೇ ತಾರೀಕಿಂದ ಏಳು ದಿನಗಳವರೆಗೆ ನೀವು ಅಬ್ಜೆಕ್ಷನ್ನ ಹಾಕಬಹುದು. ಸೊ ಅಬ್ಜೆಕ್ಷನ್ ಹಾಕೋಕ್ಕೆ ನಿಮಗೆ ಇಲ್ಲಿ ಅಡ್ರೆಸ್ ಕೂಡ ಕೊಟ್ಟಿದ್ದಾರೆ ನೋಡಿ. ಈ ಆಯ್ಕೆ ಪಟ್ಟಿ ಸಂಬಂಧ ಏನಾದರೂ ನಿಮಗೆ ಅಬ್ಜೆಕ್ಷನ್ ಇದ್ದರೆ, ಸೊ ಪ್ರಕಟಿಸಿದ ದಿನಾಂಕದಿಂದ ಏಳು ದಿನಗಳ ಒಳಗಾಗಿ ಆಯ್ಕೆ ಸಮಿತಿ ಅಥವಾ ಅಧ್ಯಕ್ಷರು, ಮುಖ್ಯ ಇಂಜಿನಿಯರ್, ಜಲಸಂಪನ್ಮೂಲ ಇಲಾಖೆ, ಆನಂದರಾವ್ ವೃತ್ತ, ಬೆಂಗಳೂರು, so five six triple zero nine ಇವರಿಗೆ ಲಿಖಿತವಾಗಿ ನೀವು ಅಬ್ಜೆಕ್ಷನ್ನ ಹಾಕಬಹುದು. ಸೊ ಕೊನೆಯ ದಿನಾಂಕದ ನಂತರ ಸ್ವೀಕೃತವಾಗುವ ಅಬ್ಜೆಕ್ಷನ್ನ ಏನು ಹಾಕಿರ್ತೀವೋ ಅದನ್ನು ಪರಿಗಣನೆ ತಗೊಳ್ಳಲ್ಲ. ಸೊ ಇಪ್ಪತ್ತೇಳನೇ ತಾರೀಕಿಂದ ನಿಮಗೆ ಏಳು ದಿನ ಟೈಮ್ ಇರುತ್ತೆ. ನೀವೇನಾದರೂ ಅಬ್ಜೆಕ್ಷನ್ ಹಾಕೋದಿದ್ದರೆ ಹಾಕಬಹುದು. ಸೊ ಇಲ್ಲೇನು ಕೊಟ್ಟಿದ್ದಾರೆ ನೋಡಿ, ಇಷ್ಟು ಜನ provisional selection list for the post of second division assistant S D A scheduled caste backlog in water resource ಡಿಪಾರ್ಟ್ಮೆಂಟಲ್ಲಿ ಅವರ ನೇಮ್ ಇದೆ, ಅಪ್ಲಿಕೇಶನ್ I D ಇದೆ, ಕ್ಯಾಂಡಿಡೇಟ್ ನೇಮ್ ಇದೆ, ಮತ್ತು ಜೆಂಡರು, ಡೇಟ್ ಆಫ್ ಬರ್ತು, ಎಷ್ಟು ಪರ್ಸೆಂಟೇಜ್ ಬಂದಿದೆ ಅಂತ ಹೇಳಿ, ಮತ್ತು ಫಿಸಿಕಲ್ ಫಿಸಿಕಲಿ ಹ್ಯಾಂಡಿಕ್ಯಾಪ್ಟ್ ಇದ್ದಾರಾ ಇಲ್ವಾ ಅಂತ ಹೇಳಿ, ನೆಕ್ಸ್ಟು ಯಾವ ರಿಸರ್ವೇಷನಲ್ಲಿ ಅವರು ಸೆಲೆಕ್ಟ್ ಆಗಿದ್ದಾರೆ ಅಂತ ಹೇಳಿ ಇಷ್ಟು ಕಾಲಮ್ನ ಕೊಟ್ಟಿದ್ದಾರೆ. ನೀವು ಈ ಚೆಕ್ ಮಾಡ್ಕೋಬಹುದು. ಇಲ್ಲಿ ಇಲ್ಲಿ ನೀವು ಇಲ್ಲ ಅಂತಂದರೆ ವೆಬ್ಸೈಟ್ಗೆ ಹೋಗಿ ಕೂಡ ಡೌನ್ಲೋಡ್ ಮಾಡಿಕೊಂಡು ಚೆಕ್ ಮಾಡ್ಕೋಬಹುದು. ಸೊ ಇಷ್ಟು ಇವತ್ತಿನ ವಿಡಿಯೋ. Thank you. Total ಎಷ್ಟು ಜನ ಅಂತಂದರೆ, ಒಂದು ನಿಮಿಷ, ನೂರ ಎಂಬತ್ತ ಎರಡು ಹುದ್ದೆಗಳಿದ್ದಿದ್ದು, ಸೊ ನೂರ ಎಂಬತ್ತೆರಡು ಅಭ್ಯರ್ಥಿಗಳ ತಾತ್ಕಾಲಿಕ ಪಟ್ಟಿಯನ್ನು ಕೂಡ ಬಿಟ್ಟಿದ್ದಾರೆ. ಸೊ ನೀವು ಚೆಕ್ ಮಾಡಿಕೊಂಡು ನಿಮಗೇನಾದರೂ ಅಬ್ಜೆಕ್ಷನ್ ಹಾಕಬೇಕು ಅಂತ ಇದ್ದರೆ ಹಾಕಬಹುದು. ಸೊ ಇಷ್ಟು ಇವತ್ತಿನ ವಿಡಿಯೋ. Thank you.